ಭಾರತದ ರಾಷ್ಟ್ರೀಯ ಹೂವು ಯಾವುದು? ಎ ಗುಲಾಬಿ, ಬಿ ಸೂರ್ಯಕಾಂತಿ, ಸಿ ಕಮಲ, ಡಿ ಜಾಸ್ಮಿನ್. ಸರಿಯಾದ ಉತ್ತರ ಸಿ ಕಮಲ. ಭಾರತದ ಮೊದಲ ಮಹಿಳಾ ಪ್ರಧಾನಿ ಯಾರು? A Sonia Gandhi, B Indira Gandhi, C Vajpayee, D Mamata Banerjee. ಸರಿಯಾದ ಉತ್ತರ ಬಿ ಇಂದಿರಾ ಗಾಂಧಿ. ಭಾರತದ ಅತಿದೊಡ್ಡ ನದಿ ಯಾವುದು? A Ganga, B Yamuna, C Brahmaputra, D Krishna. ಸರಿಯಾದ ಉತ್ತರ ಎ ಗಂಗಾ. ಭಾರತದ ರಾಷ್ಟ್ರಗೀತೆ ರಚನೆ ಯಾರು ಮಾಡಿದ್ದಾರೆ? A Mahatma Gandhi, B Jawaharlal Nehru, C Rabindranath Tagore, D Bankim Chandra Chatterjee. ಸರಿಯಾದ ಉತ್ತರ ಸಿ ರವೀಂದ್ರನಾಥ ಠಾಗೋರ್. ಆಕಾಶಗಂಗೆಯ ಮತ್ತೊಂದು ಹೆಸರು ಯಾವುದು? A Great Wall, B Milky Way, C Andromeda, D Draco. ಸರಿಯಾದ ಉತ್ತರ ಬಿ ಮಿಲ್ಕಿವೇ. ಭಾರತದ ಆರ್ಥಿಕತೆಯ ಪರಿವೀಕ್ಷಣೆಯನ್ನು ಹೊರತರುವ ಸಂಸ್ಥೆ ಯಾವುದು? A NASA, B IMF, C ವಿಶ್ವ bank, D Reserve Bank of India. ಸರಿಯಾದ ಉತ್ತರ D Reserve Bank of India. ಭಾರತದ ಪ್ರತಿಷ್ಠಿತ ಕ್ರೀಡೆ ಯಾವುದು? A cricket, B hockey, C football, D badminton. ಸರಿಯಾದ ಉತ್ತರ ಬಿ ಹಾಕಿ. ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? A Mahatma Gandhi, B Jawaharlal Nehru, C Rajendra Prasad, D Babu Rajendra Prasad. ಸರಿಯಾದ ಉತ್ತರ ಸಿ ರಾಜೇಂದ್ರ ಪ್ರಸಾದ್. ತಾಜ್ ಮಹಲ್ ಯಾವ ನಗರದಲ್ಲಿದೆ? A Delhi, B Mumbai, C ಐತಿಹಾಸಿಕ ನಗರ, ಡಿ ಆಗ್ರಾ. ಸರಿಯಾದ ಉತ್ತರ ಡಿ ಆಗ್ರಾ.